ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ, ಸೂಪರ್ ಆಗಿದ್ದೀವಿ. ಸೊ ಸಾಯಂಕಾಲ ಆಗೈತಿ, ಈಗ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಯಪ್ಪ ಸುಮ್ಕೊಂಡತೆ ಮಕ್ಕಳಿಗೆ ಕರ್ಕೊಂಡು ಹೋಗ್ಬೇಕಂತ ಎಷ್ಟು ಅವರಿಗೆ ಖುಷಿ ಹೊಡೆದ್ರು ಅವರು ಒಲ್ಲೆ ಮಮ್ಮಿ ನಾವು ಮನೆಗೆ ಇರ್ತೀವಿ, ನೀ ಹೋಗ್ಬಾ ಅಂತ ಹೇಳಕತ್ತಾರ. ಎಲ್ಲಿಗೆ ಹೊರಟಿದೀವಪ್ಪ ಅಂದ್ರೆ ಇವತ್ತು ಬಿಸಿ ಡೇ ಐತ್ರಿ, ಬಿಸಿ ಅಲ್ಲ ಬಿಸಿ ಡೇ. ಸೊ ಇವತ್ತು ಲಾಸ್ಟ್ ಬಿಸಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಹೊರಟಿದ್ದೀನಿ. 4 ಗಂಟೆಗೆ ಹೇಳಿದ್ರು, ನನಗೆ ಒಂಚೂರು ಲೇಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ಬಿಸಿಲೊಂದಿತ್ತು, ಅದ್ರಾಗ ಇವರಿಬ್ಬರು ಮನ್ಯಾಗ ಅದಾರ, ಕೆಟ್ಟ ಗಲಾಟೆ ಮಾಡಕತ್ಬಿಟ್ಟಾರ ಇವತ್ತಂತ್ರು. ಸೊ ಬರ್ರಿ, ಅವ್ರಂಕರು ಒಲ್ಲೆ ಅನ್ನಕತ್ತಾರ. ಎಷ್ಟು ಪ್ರಯತ್ನ ಮಾಡಿದೆ ಕರ್ಕೊಂಡು ಹೋಗಕ್ಕೆ, ಮನ್ಯಾಗ ಬಿಟ್ಟು ಹೋಗೋಕೆ ಒಂಥರ ಭಯ ಆಗ್ಬಿಟ್ಟೈತಿ. ಲಾಸ್ಟ್ ಟೈಮ್ ಇಲ್ಲೇ ಅದೀನಿ, ಮಳ್ಗೆ ಮ್ಯಾಗ ಸಂಡಿಗೆ ಹಾಕಿ ಬರೋ ಅಷ್ಟೊತ್ತಿಗೆ ಸಿಂಕ ಕಾಲ್ ಮ್ಯಾಗ ಕೆಡ್ಕೊಂಡು ಕೂತಿದ್ದ, ಅದ್ರ ಮ್ಯಾಗ ಜಿಗ್ಯಾಕ ಹೋಗಿ.
आ
ಗಪ್ ಇರ್ತೀರಿಲ್ಲ ಇಬ್ರು?
और
ಹಾಂ, ಆಗ ಓಪನ್ ಮಾಡಬೇಡ್ರಿ ನೋಡ್ರಿ.
हाँ हाँ
ಏನು ಮಾವ ಅವನ ಕಡೆ ಲಕ್ಷ ಕೊಡು. ಏನ ಇಬ್ರು ಒಂದೊಂದು ಮ್ಯಾಂಗೋ ತಿನ್ನುವರಿ,
अगं सहाच होतं.
ತೊಳ್ಕೋರಿ ಇಬ್ರು ಒಂದೊಂದು ತೊಳ್ಕೊರಿ.
सहा ठीक आहे. हे बघ सहा.
ಮತ್ತೇನು ಕಾರ್ಬಾರ್ ಮಾಡಬೇಡ್ರಿ ಮವ್ವ, ಗ್ಯಾಸ್ ಕಟ್ಟಿ ಮ್ಯಾಗ ಹತ್ತೋದು ಮಾಡೋದು.
सहा मध्ये अजून दोन एक एक दोन
ಹಾಂ. ಸೊ ಫ್ರೆಂಡ್ಸ, ATMದಂದು ಅಮೌಂಟ್ ಬಿಡಿಸ್ಕೊಂಡು ಬಂದೈತೆ ನೋಡ್ರಿ, 2000 ರೂಪಾಯಿ. ಚಕ್ಕ ಚಕ್ ಅಂತ ನೋಟು ನೋಡ್ರಿ.
बघू चार मध्ये दोन एक दोन उनमें से म्हणजे पण अजून दोन चार सहा मध्ये
ಚಕ ಚಕ್ ಅಂತವು ಮಸ್ತ್ ಹೊಸ ನೋಟ್. ಬೇಜಾರು ನೋಡ್ರಿ ಫ್ರೆಂಡ್ಸ್, ಹಂಗೆ ಪರ್ಸ್ನಾಗ ಇಟ್ಕೋಬೇಕಂತ ಅನ್ಸಕತ್ತೈತಿ, ಬಟ್ ಕೊಡ್ಬೇಕು, ಸೆಕೆಂಡ್ ಆಪ್ಷನ್ ಇಲ್ಲ. ಹೊಸ ನೋಟ್ ನೋಡೋಣ, ಮೊದಲೆಲ್ಲ ಪರ್ಸ್ನಾಗ ಇಟ್ಕೊಳೋದು ರೂಢಿ ರೀ, ಬಟ್ ಇವಾಗೆಲ್ಲ ಖರ್ಚುಗಳು ಅದಾವಲ್ಲ ಅದಕ್ಕಂತೇಳಿ.
माझं ते फुल भरलंय गल्ला ना.
ಮೆತ್ತನ್ ತಗೋರಿ, ಅದ್ರಾಗ ಎರಡು
मी पण किती मारेगी.
ತೊಳ್ಕೊರಿ, ಸ್ವಚ್ಛಗ ತೊಳ್ಕೊರಿ, ಹಿಂದಿನ ತುಂಬ ತೆಗೀರಿ.
यस,
ನೋಡ್ರಿ ಮಾವಿನ ಹಣ್ಣು ನೋಡಿ ಹೆಂಗೆ ಮಾಡ್ತಾನೆ. ವರ್ಷದ ಮೊದಲ ಮಾವಿನ ಹಣ್ಣು ನೋಡ್ರಿ.
फर्स्ट टाइम एक महीने में जाता है. एक महीने में एक.
ತಿನ್ರಿ. ಫ್ರೆಂಡ್ಸ್, ನಾವು ಮಠದಾಗ ಬಂದಿದ್ದೀವಿ ನೋಡ್ರಿ. ಎಲ್ಲರೂ ಜಮಾ ಆಗಿ ಈಗ ಮತ್ತೆ ಬಿಸಿ ಯಾರ ಮನೆಗೆ ಐತೆ ಅವ್ರ ಮನೆಗೆ ಹೋಗೋದು ನೋಡ್ರಿ. ಅಪ್ಪವ್ರ ಮೂರ್ತಿ ನೋಡ್ರಿ ಫ್ರೆಂಡ್ಸ, ಒಟ್ಟಿಗೆ ಅಪ್ಪವ್ರ ಮಠ ಅಂತ ಹೇಳ್ತಾರ. ಇಲ್ಲಿಂದಾನೇ ಎಲ್ಲರೂ ದರ್ಶನ ತಗೋರಿ. ಮತ್ತೊಂದಿನ ನೀವ ಅಂತಿದ್ದಾಗ ಬಂದು ವಿಡಿಯೋ ಮಾಡ್ತೀನಿ ರೀ ಫ್ರೆಂಡ್ಸ. ಹೋಗೋಣ ಬರ್ರಿ. ಜ್ಯೋತಿ ಆಂಟಿ ಬಂದಾರ ನೋಡ್ರಿ, ಲಕ್ಷ್ಮಿ ಅತ್ತಿ. ಯಾರು ಆ ಆಂಟಿ ರೀ? ನೋಡ್ರಲ್ಲ, ನಿಮ್ಗೆ ಗಂಟು ಬೀಳ್ತಾರ, ನಂಗೆ ಗಂಟು ಬಿದ್ದಿಲ್ಲ, ಎಷ್ಟು ದಿನ ಆಯ್ತು ನೋಡ್ರಿ.
श्री गुरु तपोरत्नम योगी राजेंद्र शिवाचार्य महाराज की श्री गुरु धर्मरत्न डॉक्टर मल्लिकार्जुन विश्वाराध्य शिवाचार्य महाराज की श्री गुरु शिवयोगी सिद्धरामेश्वर महाराज की कपिल सिद्ध मल्लिकार्जुन महादेव की जय।
ಜೈ. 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 ಜೈ.
भगवती गौरी माता की सनातन धर्म की जय।
ಜೈ.
सांब जय नमः पार्वतेश्वर महादेव। ओम सद्योजातं प्रपद्यामि वै नमो नमः। भवे भवे नाति भवे भवस्व मा भवोद्भवाय नमः। ॐ वामदेवाय नमो ज्येष्ठाय नमः श्रेष्ठाय नमो रुद्राय नमः कालाय नमः कलविकरणाय नमो बलाय नमो बलविकरणाय नमो बल तत्प्रणमामि सदा शिवलिङ्गं दक्षकुयज्ञविनाशकलिङ्गं कनकमहामणिभूषितलिङ्गम्।
ಈ ಒಂದು ಹಾಡಕ್ಕೆ ಲಾಸ್ಟ್ ಟೈಮ್ಯಾಗ ನನ್ನ ಕಾಪಿರೈಟ್ ಕ್ಲೈಮ್ ಇದ್ದಿತ್ತು ರೀ. ಒಂದು 2-3 ನಿಮಿಷದ್ದು ವಿಡಿಯೋ ಶೇರ್ ಮಾಡಿದ್ದೆ. ಹಾಗಾಗಿ ನಾನು ಸ್ವಲ್ಪ ವಾಯ್ಸೋರನ್ನು ಕೊಡಬೇಕಾಗಿ ಬಂತು ನೋಡಿರಿ. ಸೊ ಈ ಒಂದು ಮನೆಯೊಳಗೇನು ಬಿಸಿ ಪಾರ್ಟಿ ಇತ್ತು ನೋಡಿರಿ, ಆ ಮನೆಯೊಂದೊಬ್ಬ ಅಪ್ಪಿ ಕಡೆಯಿಂದ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿಸ್ಕೊಂಡೆ. ಮಾಮೂಲಿ ಅಂತೆ ಬಿಸಿ ಪಾರ್ಟಿ ಇದ್ದಿದ್ದ ದಿನ ರುದ್ರ ಪಠಣೆ ಮಾಡುವಂಥದ್ದು, ಕೆಲವೊಂದಿಷ್ಟು ಹಾಡುಗಳನ್ನು, ದೇವ್ರ ಧ್ಯಾನ ಮಾಡುವಂಥದ್ದು, ದೇವ್ರ ಹಾಡುಗಳು ಹಾಡುವಂಥದ್ದು, ಈ ಥರ ಇದ್ದೇ ಇರ್ತೈತಿ. ಎಲ್ಲ ಬಿಸಿದೊಳಗೆ ನೀವು ನೋಡೇ ನೋಡಿರ್ತೀರಿ. ಸೊ ಇವಾಗ ಏನೈತಿ, ಇದು ಲಾಸ್ಟ್ ಬಿಸಿ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. 16 ಜನರು ಮೆಂಬರ್ಸ್ ಇದ್ವಿ. 16 ತಿಂಗಳು ಹೆಂಗೆ ಓದುವಾಗ ಗೊತ್ತಾಗಲಿಲ್ಲ. ಫುಲ್ ಆ್ಯಕ್ಟಿವ್ ಇದ್ದಾರೆ ಎಲ್ಲರೂ, ಭಾಳ ಖುಷಿ ಅಂತ ಅನಿಸ್ತದ. ಇವ್ರ ಜೊತೆಗೆಲ್ಲ ಸೇರಿದರೆ ಒಂದು ಪಾಸಿಟಿವ್ ಎನರ್ಜಿ ಬಂದಂಗೆ ಅಂತ ಅನಿಸ್ತದ ನೋಡಿರಿ ಫ್ರೆಂಡ್ಸ. ಎಲ್ಲರೂ ಅಷ್ಟೇ ಎನರ್ಜಿಟಿಯಿಂದ ಇರ್ತಾರೆ. ಇನ್ನು ನಾನೇ ಅವ್ರ ಮುಂದೆ ಏನೂ ಇಲ್ಲ ಅಂತ ಹೇಳ್ಬೋದು. ಇನ್ನೊಂದು ನನ್ನ ಏಜಿನ ಜೊತೆಗೆ ನಂದು ಫ್ರೆಂಡ್ಶಿಪ್ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ನಾನು ಏನು ಕಾಲೇಜ್ ಡೇಸ್ದಾಗ ನಮ್ಮ ಊರ್ದೊಳಗೆ ಏನು ನಂದು ಚೈಲ್ಡ್ಹುಡ್ ಫ್ರೆಂಡ್ಸ್ ಇದ್ದಾರೆ ಅವರಷ್ಟೇ. ಬಟ್ ಇಲ್ಲಿ ಗಂಡು ಮನ್ಯಾಗ ನನಗೆ ನಮ್ಮ ನೆಗಂದರ್ ಬಿಟ್ಟು ಉಳ್ದೋರೆಲ್ಲರೂ ಕೂಡ ನನಗೆ ಈ ಥರ ಸೀನಿಯರ್ಸ್ ಜೊತೆಗೆ ನಂದು ಹೆಚ್ಚಿನ ಒಂದು ವಹಿವಾಟ ಅಂದ್ರೆ ಒಂದು ಅವ್ರ ಜೊತೆ ಕುಂದ್ರೋದು ಮಾತಾಡೋದು ಇರ್ಬೋದು ಅಂತ ಹೇಳ್ತೀನಿ ನೋಡಿರಿ. ನನಗೆ ಈ ಥರ ಜನರ ಜೊತೆಗೆ ಬೆರೆಯೋಕೆ ಇಷ್ಟ ನೋಡಿರಿ. ಅಜ್ಜಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಹಾಯ್ ಹಾಯ್ ಮಾಡ್ರಿ.
ಹಾಯ್ ಮಾಡ್ರಿ, ಹಾಯ್ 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 ಹಾಯ್.
ಅಜ್ಜಿ ಡಿಶ್ ನೋಡ್ರಿ.
ನೀವೆಲ್ಲ ಆಶೀರ್ವಾದ ಕೊಡ್ರಿ.
ನಿಮ್ಮ ಆಶೀರ್ವಾದ ಎಲ್ಲರಿಗೂ ಬೇಕ್ರಿ. ದೊಡ್ಡವ್ರು ನೀವು, ದೊಡ್ಡವ್ರು ನಿಮ್ಮ ಆಶೀರ್ವಾದ ಬೇಕು. ಇವತ್ತ ಈ ಅಜ್ಜಿ ಮನ್ಯಾಗ ಬಿಸಿ ಪಾರ್ಟಿ ಐತ್ ನೋಡ್ರಿ.
ಇವ್ರು ವೈನಿ ಅಂದ್ರು ಮಡ್ದಾಗೆ ಕೊಡ್ತಾವ ಅಂತಂದ್ರು. ಎದಕ್ಕೆ ಹೈರಾಣ ಈ ನಮ್ಮ ಸೊಸೆಂದ್ರು ಅವ್ರು ಒಂದ್ ನಿಮ್ತಿಲ್ಲೇ ಬರ್ತಾರ ನಮ್ಮ ಮನೀಗ. ಇದಿಷ್ಟೇ ಗರೀಬರು ಮತ್ತೆ.
ರುದ್ರ ಓದೋದು ಮತ್ತು ಮಂಗಳಾರತಿ ಎಲ್ಲಾನು ಕೂಡ ಆಯ್ತು ನೋಡ್ರಿ. ಇವಾಗ ಪಾರ್ಟಿ ಅಜ್ಜಿ ಮನ್ಯಾಗ.
ಇವ್ರು ವೈನಿ ಅಂತ ಕರ್ದು ಬರ್ತಾರ ನಮ್ಮ ಮನೀಗ.
ಈ ಥರ ಎಲ್ಲ ಮಾಡಿದಾರೆ ನೋಡ್ರಿ ಅವರು. ಜಿಲೇಬಿ, ಸಮೋಸ, ಚಟ್ನಿ. ಅಜ್ಜಿ ಮನೆ ಡಿಶ್ ನೋಡ್ರಿ.
म्हणजे सगळे जे कलश पूजेला आलेत ना त्यांना सोडायचा.
ತಿಂಗಳಿಗೊಮ್ಮೆ ಈ ಥರ ಸೇರ್ತೀವಿ ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಕೂಡ್ತೀವಿ ಅಷ್ಟೇ. ದುಡ್ಡು ಕೂಡ ಸೇವಿಂಗ್ಸ್ ಮಾಡ್ಬೋದು ರೀ, ಮಜ್ಜಾನು ಮಾಡ್ಬೋದು ನೋಡ್ರಿ ಫ್ರೆಂಡ್ಸ. ಈಗ ಅದನ್ನು ಎಂಜಾಯ್ ಮಾಡ್ತೀವಿ.
गुरु साक्षात् परब्रह्म तस्मै श्रीगुरवे नमः। ॐ भवतापहरं नित्यं चिन्मयं वीरतापसं श्रीचन्नवीरशिवाचार्यं नमामि मडगीश्वरं। भक्तोद्धारकं नित्यं तेजोमयं तपोनिधे श्रीयोगिराजशिवाचार्यं नमामि मठगीश्वरम्। सन्नलगिमठाधीशं देवदानवपूजितं त्रिकालार्चितश्रीलिङ्गं कैलासगमनं त्रिधा माहेश्वरकुलोद्भूतं भक्तचिन्तामणिं गुरुं पतितोद्धारकं नित्यं सिद्धरामं भजाम्यहम्। ॐ प्रणो देवी सरस्वती वाजेभिर्वाजनीवते धीनामवित्रवतः। अथ आचम्याम्। ॐ ऋग्वेदाय स्वाहा। ॐ यजुर्वेदाय स्वाहा। ॐ सामवेदाय स्वाहा। ॐ अथर्वणवेदाय नमः। अपौपस्पृश्य नेत्रङ्गस्पर्श कृत्वा हस्तपूजामहं करोमि। देवीं वाचमजनयन्त देवाः ता विश्वरूपाः पशवो वदन्ते।
सा नो मन्द्रेशामूर्जन्तुहाना धेनुर्वागस्मानुपशुष्टुदयितो सुमुहूर्तोऽस्तु स्वप्रतिष्ठितमस्तु। ॐ शिव शिव शम्भोराज्ञया प्रवर्तमानस्य वीरमहेश्वराद्य ब्रह्मणो द्वितीयपरार्धे श्वेतवरहकल्पे वैवस्वतमन्वन्तरे कलियुगे प्रथमपादे जम्बुद्वीपे भरतवर्षे भरतखण्डे मेरोर्दक्षिणदिग्भागे श्रीशैलस्य पश्चिमाप्रदेशे महाराष्ट्रप्रदेशे स्वन्नलापुरपुण्यक्षेत्रे भूकैलासे अष्टषष्टिलिङ्गसमूहे च मध्ये मम
ಬಿಸಿ ಪಾರ್ಟಿ ಅದೆಲ್ಲ ಮುಗಿಸ್ಕೊಂಡದಾದ್ಮೇಲೆ ಮತ್ತಿಲ್ಲಿ ನಾವು ಅಪ್ಪೋರ್ ಮಠಕ್ಕೆ ಬಂದೆ ನೋಡ್ರಿ. ಇಲ್ಲಿ ಅಪ್ಪೋರ್ ಜಯಂತಿ ಇರೋದ್ರಿಂದ ಸೊ ಒಂದು ತುಪ್ಪದ ದೀಪವನ್ನು ಹಚ್ಚೋದ್ರ ಮುಖಾಂತರ ಅದನ್ನು ಆಚರಣೆ ಮಾಡಲಾಯಿತು ಅಂತಲೇ ಹೇಳ್ಬೋದು ನೋಡ್ರಿ. ತುಂಬ ಜನರು ಇವರಿಗೆ ನಡ್ಕೋತಾರೆ ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಒಂದು ಭಕ್ತಿ ಭಾವ ಉಕ್ಕಿ ಬರ್ತದಂತಲೇ ಹೇಳ್ಬೋದು. ನಾನು ಬರೋದು ಭಾಳ ಕಡಿಮೆ, ಬಟ್ ಆದ್ರೂ ಕೂಡ ನಮ್ಮ ಈ ಭಾಗದೊಳಗೆ ಇವ್ರದ್ದು ಒಂದು ಪ್ರಾಮುಖ್ಯತೆ ಹೆಚ್ಚಿಗೆ ಐತೆ ಅಂತ ಹೇಳ್ಬೋದು. ಇವಾಗ ಪ್ರತಿಯೊಬ್ಬರೂ ಕೂಡ ಭಕ್ತಿಭಾವದಿಂದ ಆರತಿಯನ್ನು ಮಾಡ್ತಾ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಒಂದು ಅವಿ ಇದ್ದಳು ನೋಡ್ರಿ ಇಲ್ಲಿ ಸಣ್ಣ ಹುಡುಗಿ, ನಮ್ಮ ಸ್ನೇಹನ ಹೊರಗಿದ್ದಕ್ಕಿನ್ನ ಹುಡುಗಿ ಕೈಯಾಗ ಕೊಟ್ಟಿದ್ದೆ ಒಂಚೂರು ವಿಡಿಯೋ ಮಾಡಿಕೊಡವಿ ಅಂತೇಳಿ. ಸ್ವಲ್ಪ ಈ ಥರ ಆ ಕಡೆ ಈ ಕಡೆ ಆಗೈತ್ರಿ ಮೊಬೈಲ, ನೀವೇ ಕೂಡ ಅದನ್ನು ಇಗ್ನೋರ್ ಮಾಡಿರಿ. ಸೊ ಭಕ್ತಿಭಾವದಿಂದ ಆರತಿ ಮಾಡ್ತಾ ಇದ್ದೀವಿ ನೋಡ್ರಿ ಎಲ್ಲರನ್ನೂ ಕೂಡ. ಇದೊಂದು ಅದೃಷ್ಟ ಅಂತಲೇ ಹೇಳ್ಬೋದು ಇವತ್ತಿನ ದಿನ ನೋಡ್ರಿ. ನಾನು ಬರೋದೇ ಕಡಿಮೆ, ಬಟ್ ಬಂದಾಗ ಈ ಥರದ್ದು ಒಂದು ಪೂಜೆದೊಳಗೆ ಪಾಲ್ಗೊಂಡಿದ್ದು ಭಾಳನ ಖುಷಿ ಮತ್ತು ಮನ್ಸಿಗೂ ಕೂಡ ಸಮಾಧಾನ ನೆಮ್ಮದಿ ಅಂತನೂ ಕೂಡ ಅನಿಸ್ತಾ ಇತ್ತು ನೋಡ್ರಿ ಫ್ರೆಂಡ್ಸ. ನಿಜವಾಗ್ಲೂ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಭಾಳನೇ ಅನಿಸ್ತಿತ್ತು.
ಮಂದಿರದ ಸೇವೆಯೆಂದು ಪೂಜೆಯೆಂದು ಬೆಳಗಿತೋ, ಮಂದಿರದ ಸೇವೆಯೆಂದು ಪೂಜೆಯೆಂದು ಬೆಳಗಿತೋ, ಸುಂದರ ಸಮಾಜವೆಂಬ ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ವೀರಶೈವ ತತ್ವಬೋಧೆ ಭರತರೋಳು ಬೆಳಗಿತೋ, ವೀರಶೈವ ತತ್ವಬೋಧೆ ಭರತರೋಳು ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಗುರು ವಿರಕ್ತರುಂಡೆಯೆಂಬ ಸಮತೆ ಸಾರಿತೋ, ಗುರು ವಿರಕ್ತರುಂಡೆಯೆಂಬ ಸಮತೆ ಸಾರಿತೋ, ಗುರುಕುಮಾರ ನಾಮದಿಂದ, ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಗುರುಚನ್ನವೀರಾಯ ಮಂಗಲಂ ಶ್ರೀ ಗುರುಚನ್ನವೀರಾಯ ಮಂಗಲಂ ಶ್ರೀ ಪಟವೀಶಪಾಲಾಯ ಮಂಗಲಂ ಶ್ರೀ ಪಟವೀಶಪಾಲಾಯ ಮಂಗಲಂ. ಹರಃ ಓಂ. ಯದ್ದೇವ ಯದ್ಧರ್ಮದೇವಾಃ ತಾನಿ ಧರ್ಮಾಣಿ ಪರಮಾನ್ಯಾಸನ್ನ ತೇಹನಾಕಂ ಮಹಿಮಾನಃ ಯತ್ರ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರುದೇವಾತ್ಮನ್ನಾಥಸ್ಮೈ ಶ್ರೀ ಗುರುವೇ ನಮಃ. ವಾಗರ್ಥಾಯ ಸಂಪೃಕ್ತೌ ವಾಗರ್ಥಾಯ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವಂದೇ ನಮಃ ಪಾರ್ವತಿಪತಯೇ ಶಿವ ಹರ ಹರ ಮಹಾದೇವ. ಶ್ರೀಮದ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಶ್ರೀಮದ್ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ ಜೈ. ಶ್ರೀ ಗುರು ವೀರಸರ್ವಕವಿ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ ಜೈ. ಶ್ರೀ ಗುರು ತಪೋರತ್ನ ಯೋಗಿ ರಾಜೇಂದ್ರ ಶಿವಾಚಾರ್ಯ ಮಹಾರಾಜ ಕಿ ಜೈ. ಚನ್ನ ಯೋಗಿ ರಾಜೇಂದ್ರ ಶಿವಾಚಾರ್ಯ ಮಹಾರಾಜ ಕಿ, ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಜೈ. ಕಪಿಲೇಶ್ವರ ಮಲ್ಲಿಕಾರ್ಜುನ ಮಹಾದೇವ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತಯೇ ಶಿವ ಹರ ಹರ ಮಹಾದೇವ.
आणि त्यांना तनोमन धनानं आपण कसबा आणि इतर परिवारातील आणि सर्व सद्भक्त जिल्हा कर्नाटक, दक्षिण सोलापूर, उत्तर सोलापूर, अक्कलकोट या ठिकाणचे सर्व भक्तगण त्यांना पदोपदी कुठल्याही रूपानं सहकार्य करतो. आता अजून आनंदाची गोष्ट म्हणजे आज अजून एक जबाबदारी मला दिलेली आहे. तर गेल्या महाराजांचे तपोरत्न योगीराजेंद्र शिवाचार्यांचं कळसारोहण झालेलं आता 30 डिसेंबरला. आता 24 येणाऱ्या 29 अक्षय तृतीयेला चन्नवीर शिवाचार्य महास्वामींच्या समाधीवर सुद्धा सोन्या कार्यक्रम ठरलेला आहे. त्यासाठी सोन्याचा लेपाचं काम सोमवारपासून सुरू होणार आहे. अशा रीतीने एक एक टप्पा, एक एक टप्पाच्या आणि तपोरत्न योगीराजेंद्र शिवाचार्यांच्या दिव्य सानिध्याचा आशीर्वाद असल्यामुळे साकार होतो.
ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ, ನೀವು ಕೂಡ ಅಪ್ಪವರ ದರ್ಶನವನ್ನು ಕೂಡ ಪಡ್ಕೊಂಡು ಪುನೀತರಾಗ್ರಿ ಅಂತ ಹೇಳ್ತೀನಿ. ಆದಷ್ಟು ಈ ಥರದ ಪೂಜೆ ಪುನಸ್ಕಾರಗಳದ್ದು ವೀಡಿಯೋಗಳು ಸ್ವಲ್ಪ ನೋಡುವಂಥ ಜನರು ಕಡಿಮೆ. ಬಟ್ ಆದ್ರೂ ಕೂಡ ಏನೋ ಒಬ್ಬೊಬ್ರಿಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡೋದ್ರ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ನಿಮ್ಮ ಪ್ರೋತ್ಸಾಹ ಸಿಗಲಿ ಅಂತ ಹೇಳ್ತೀನಿ ನೋಡ್ರಿ. ಭಾಳ ಜನ ಕನ್ನಡದವರೇ ಇದ್ರಿ ನನ್ನ ವಿಡಿಯೋ ನೋಡೋರು. ಸೊ ಮರಾಠಿ ನಿಮ್ಗೆ ಗೊತ್ತಾಗದೇ ಇರ್ಬೋದು, ಬಟ್ ಅಪ್ಪವರ ಒಂದು ಏನು ಸ್ವಲ್ಪ ಹಿನ್ನೆಲೆ ಐತೆ ನೋಡ್ರಿ, ಅದನ್ನು ಹೇಳ್ತಾ ಇದ್ರು. ತುಂಬ ಜನರಿಗೆ ಅದು ಗೊತ್ತಾಗಲ್ಲ ಕನ್ನಡ ವ್ಯೂವರ್ಸ್ ಇರೋದ್ರಿಂದ. ಸೊ ಇವಾಗ ಏನೈತೆ ನೋಡ್ರಿ ಫ್ರೆಂಡ್ಸ, ಮತ್ತು ಪ್ರಸಾದ ಇತ್ತು ನೋಡ್ರಿ, ಅಂದ್ರೆ ಸೀರಾ ಪ್ರಸಾದ ಇತ್ತು, ಎಲ್ಲರಿಗೆ ಪ್ರಸಾದವನ್ನು ಹಂಚ್ತಾ ಇದ್ದಾರೆ. ಸೊ ಪುಟ್ಟದಾಗಿರುವಂಥ ಬ್ಲಾಗು ಹೆಂಗಿತ್ತು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ, ಬಾಯ್.